ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಬಾಳು ಬೆಳಗುಂದಿ ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕರಲ್ಲಿ ಒಬ್ಬರಾದ ಬಾಳು ಬೆಳಗುಂದಿಯವರು ಜಿ ಕನ್ನಡದ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನಕ್ಕೆ ಸೆಲೆಕ್ಟ್ ಆಗಿದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಬಾಳು ಬೆಳಗುಂದಿ ಜಿ ಕನ್ನಡದ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನಕ್ಕೆ ಆಯ್ಕೆಯಾಗಿದ್ದೇ ತಡ ಬಾಳು ಬೆಳಗುಂದಿ ಅವರಿಗೆ ಲಕ್ಷ ಗಂಟಲೆ ಆದಾಯ ಬಂತು. ಹಾಗಿದ್ರೆ ಜಿ ವಾಹಿನಿಯು ಬಾಳು ಬೆಳಗುಂದಿ ಅವರಿಗೆ ಲಕ್ಷ ಗಂಟಲೆ ವೇತನ ಅಥವಾ ಪೇಮೆಂಟ್ ಅನ್ನು ನೀಡ್ತಾ, ಹಾಗಿದ್ರೆ ಇಲ್ಲಿದೆ ನೋಡಿ ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಿಮಗೇನಾದರೂ ಬೇಕಾಗಿತ್ತು ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕದ ಬಾಳು ಬೆಳಗುಂದಿಯವರು ಸೀಸನ್ ಟ್ವೆಂಟಿ ಒನ್ನಕ್ಕೆ ಆಯ್ಕೆಯಾಗಿದ್ದಾರೆ. ಸರಿಗಮಪ ಸೀಸನ್ ಟ್ವೆಂಟಿಯಲ್ಲಿ ಟ್ವೆಂಟಿ ಒನ್ನಲ್ಲಿ ಬರೋಬ್ಬರಿ ನಾಲ್ಕು ವಾರಗಳನ್ನು ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿದ್ದಾರೆ. ಪ್ರತಿ ವಾರನೂ ಕೂಡ ವಿಶೇಷವಾದ ಹಾಡನ್ನ ಅದೇ ರೀತಿ ಎಲ್ಲರಿಗಿಂತ ಡಿಫ್ರೆಂಟ್, ಅದರಲ್ಲೂ ಜನಪದ ಶೈಲಿಯ ಹಾಡುಗಳನ್ನ ಹಾಡಿ ಎಲ್ಲ ಮೆಂಟರ್ಸ್ಗಳದು ಮತ್ತು ಸಂಗೀತ ದಿಗ್ಗಜರ ಮನಸ್ಸನ್ನ ಗೆದ್ದಿದ್ದಾರೆ. ಬಾಳು ಬೆಳಗುಂದಿ ಈಗ ಅಂದರೆ ಕೇವಲ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಸೊತ್ತು ಆಗಿದ್ದಾರೆ. ಹೌದು ಸ್ನೇಹಿತರೆ, ಬಾಳು ಬೆಳಗುಂದಿ ಅವರು ಸರಿಗಮಪಕ್ಕೆ ಆಯ್ಕೆ ಆಗಿದ್ದೇ ತಡ ಬಾಳು ಬೆಳಗುಂದಿಯವರ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಅದೇ ರೀತಿ ಫೇಸ್ಬುಕ್ ಚಾನಲ್ ಆಗಿರ್ಬೋದು, ಅದೇ ರೀತಿ ಇವರು ಆರ್ಕೆಸ್ಟ್ರಾಗೆ ಹೋಗುವ ಎಲ್ಲ ರೀತಿಯಿಂದಲೂ ಕೂಡ ಆದಾಯ ಕೂಡ ಹೆಚ್ಚಾಗಿದೆ. ಅದೇ ರೀತಿ ಈಗ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನಕ್ಕೆ ಬಾಳು ಬೆಳಗುಂದಿ ಅವರು ಆಯ್ಕೆಯಾಗಿದ್ದಕ್ಕೆ ಜಿ ವಾಹಿನಿಯು ಪ್ರತಿ ವಾರ ಇಂತಿಷ್ಟಂತ ಏನಾದರೂ ವೇತನ ನೀಡುತ್ತಂತ ಸಾಕಷ್ಟು ಪ್ರೇಕ್ಷಕರಲ್ಲಿ ಗೊಂದಲ ಇತ್ತು. ಸ್ನೇಹಿತರಲ್ಲಿ ಯಾವುದೇ ರೀತಿಯ ಜಿ ವಾಹಿನಿಯಂತ್ರ ಯಾವುದೇ ರೀತಿಯಲ್ಲಿ ವೇತನ ಆಗಲಿ ಅಥವಾ ಆರ್ಕೆಸ್ಟ್ರಾಗೆ ಯಾವ ರೀತಿ ವಾರಕ್ಕೆ ಇಂತಿಷ್ಟು ಏನನ್ನ ಅಮೌಂಟ್ ಕೊಡ್ತಾರೋ ಆ ರೀತಿ ಯಾವುದೇ ರೀತಿ ಅಮೌಂಟನ್ನು ಕೊಡಲ್ಲ. ಆದರೆ ಇಲ್ಲಿ ಬಾಳು ಬೆಳಗುಂದಿ ಅವರು ಆಲ್ರೆಡಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆಗಿದ್ರು. ಅದರದ್ದೇ ಅದೇ ರೀತಿ ಅವರದ್ದೇ ಆದ ಯೂಟ್ಯೂಬ್ ಚಾನಲ್ ಕೂಡ ಇತ್ತು. ಇವರ ಯೂಟ್ಯೂಬ್ ಚಾನಲಲ್ಲಿ ಇರುವ ಹಾಡನ್ನ ಪ್ರತಿ ಸಾರಿ ಪ್ರತಿ ವಾರ ಈಗ ಮೂರು ವಾರದಲ್ಲಿ ಏನು ಹಾಡಿದ್ರಲ್ಲ ಒಂದನೇ ಹಾಡು ನಾ ಕುಣಿತಾಳೋ ಈಕಿ ಕುಣಿತಾಳ ಒಂದನೇ ಹಾಡು ಇದನ್ನ ಪ್ರ ಒಂದನೇ ವಾರ ಆಯ್ಕೆ ಆಗುವಲ್ಲಿ ಹಾಡಿದ್ರು. ಅದೇ ರೀತಿ ಎರಡನೇ ವಾರದಲ್ಲಿ ಲಂಗ ದಾವಣೆ ಮಸ್ತಕಾತಿ ಲಾವಣ್ಯ ಹಾಡಿದ್ರು. ಅದೇ ರೀತಿ ಮೂರನೇ ವಾರ ಅಥವಾ ಎರಡನೇ ವಾರದಲ್ಲಿ ಕೂಡ ಇನ್ನೊಂದು ಹಾಡವಾದ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ ಏನ್ ಇವರೆಲ್ಲ ಹಾಡನ್ನ ಹಾಡಿದ್ರು. ಈ ಹಾಡುಗಳನ್ನ ಪ್ರೇಕ್ಷಕರು ಜಿ ವಾಹಿನಿಯಲ್ಲಿ ನೋಡಿಕೊಂಡು ಯೂಟ್ಯೂಬಲ್ಲಿ ಸರ್ಚ್ ಹೊಡೆದು ಬಾಳು ಬೆಳಗುಂದಿ ಅವರ ಹಾಡನ್ನ ಕೇಳ್ತಾ ಇದ್ದಾರೆ. ಸ್ನೇಹಿತರೆ, ಬರೋಬ್ಬರಿ ಬಾಳು ಬೆಳಗುಂದಿ ಅವರಿಗೆ ಲಾಸ್ಟ್ ತಿಂಗಳ ವೇತನ ಬಂದು ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ವೇತನ ಕೇವಲ ಯೂಟ್ಯೂಬ್ ಇಂತ್ರನ ಬಂದಿದೆ. ಬರೋ ಯೂಟ್ಯೂಬಲ್ಲಿ ವೇತನ ಬಂದು ಅಥವಾ ಒಂದು ಮಿಲಿಯನ್ ವ್ಯೂಸ್ಗೆ ಮಿನಿಮಮ್ ಅಂದ್ರೂ ಒಂದು ಇಪ್ಪತ್ತು ಸಾವಿರ ಆದರೂ ನೀಡೇ ನೀಡ್ತಾರೆ. ಬಾಳು ಬೆಳಗುಂದಿ ಅವರಿಗೆ ನಾಲ್ಕು ವಾರಗಳಲ್ಲಿ ಬರೋಬ್ಬರಿ ಬರೋಬ್ಬರಿ ಐವತ್ತು ಮಿಲಿಯನ್ಕಿಂತ ಹೆಚ್ಚಿನ ವ್ಯೂಸ್ಗಳು ಕೇವಲ ಯೂಟ್ಯೂಬಲ್ಲಿ ಬಂದಿರ್ತವೆ. ಅದೇ ರೀತಿ ಇವರು ಫೇಸ್ಬುಕ್ ಪೇಜಲ್ಲಿ ಆಗಿರ್ಬೋದು, ಅದೇ ರೀತಿ ನಿಮ್ಮದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ಇವರಿಗೆ ಸಾಕಷ್ಟು ವ್ಯೂಸ್ಗಳು ಬಂದು ಇವರು ಮೊದಲಿಗೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸ್ಟಾರ್ ಆಗಿದ್ರು. ಅದೇ ರೀತಿ ಈಗ ನಮ್ಮ ಜಿ ವಾಹಿನಿಯಲ್ಲಿ ಸರಿಗಮಪಕ್ಕೆ ಆಯ್ಕೆ ಆದ ನಂತರ ಇವರೊಬ್ಬರು ಸೆಲೆಬ್ರಿಟಿ ಆಗಿದ್ದಾರೆ. ಪ್ರತಿ ಒಂದು ಯಾವುದೇ ರೀತಿಯಲ್ಲಿ ಒಂದು ಸಣ್ಣ ಪುಟ್ಟ ಅಂಗಡಿಯಿಂದ ಹಿಡಿದು ಟ್ರ್ಯಾಕ್ಟರ್ನಲ್ಲಿ ಕೂಡ ಬಾಳು ಬೆಳಗುಂದಿ ಹಾಡುಗಳು ಕೇಳಿ ಬರ್ತಾ ಇದೆ. ಅದಕ್ಕಾಗಿ ಬಾಳು ಬೆಳಗುಂದಿ ಅವರಿಗೆ ಜಿ ವಾಹಿನಿ ನೀಡೋದಕ್ಕಿಂತ ಆದಾಯಕ್ಕಿಂತ ಯೂಟ್ಯೂಬ್ ಚಾನೆಲ್ಗಳು ಮತ್ತು ಅಥವಾ ಸಾಮಾಜಿಕ ಜಾಲತಾಣಗಳಿಂದ ಸಾಕಷ್ಟು ರೀತಿಯಲ್ಲಿ ಆದಾಯ ಬಂದಿದೆ. ಅದೇ ರೀತಿ ಇವರೀಗ ಸೆಲೆಬ್ರಿಟಿ ಆದ ಕಾರಣಕ್ಕಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಡೆಯುವ ಆರ್ಕೆಸ್ಟ್ರಾಗಳಿಗೆ ತುಂಬಾನೇ ಬೇಡಿಕೆ ಕೂಡ ಇವ್ರದ್ದು ಬಾಳು ಬೆಳಗುಂದಿ ಅವ್ರ ಬೇಡಿಕೆ ತುಂಬಾ ಹೆಚ್ಚಾಗಿದೆ. ಅದಕ್ಕಾಗಿ ಇವರಿಗೆ ಹೆಚ್ಚಿನ ರೀತಿಯಲ್ಲಿ ಆದಾಯ ಕೂಡ ಬಂದು ಒದಗ್ತಾ ಇದೆ. ಸ್ನೇಹಿತರೆ, ಬಾಳು ಬೆಳಗುಂದಿಯವರಿಗೆ ಸಂಬಂಧಿಸಿದಂತೆ ಜಿ ವಾಹಿನಿಗೆ ಆಯ್ಕೆಯಾದ ನಂತರ ಏನೆಲ್ಲ ಆದಾಯ ಬಂದಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀವಿ. ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ನಿಮಗೆ ಏನಾದರೂ ಅಪ್ಡೇಟ್ ಬೇಕಿದ್ರೆ ಆದಷ್ಟು ನಮ್ಮ ಚ- ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲಲ್ಲಿ ಬರ್ತಾ ಇರ್ತವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.